ಈ ಒಂದು K S K P S ಸಿಯಿಂದ K S ಎಕ್ಸಾಮ್ಸಲ್ಲಿ ಈ ಸಾಕಷ್ಟು ಮಿಸ್ಟೇಕ್ಸ್ ಆಗಿರೋದ್ರಿಂದ ನಾವು ಹದಿನಾರನೇ ತಾರೀಕು ಪ್ರತಿಭಟನೆ ಮಾಡಿದ್ವಿ. ಹದಿನೈದು ಹದಿನಾರನೇ ತಾರೀಕು ಪ್ರತಿಭಟನೆ ಮಾಡಿದ್ಮೇಲೆ ಸಿ ಎಮ್ ಸರು ಆ ಒಂದು ಕೆ ಪಿ ಎಸ್ ಸಿ ಮತ್ತು ಚೀಫ್ ಸೆಕ್ರೆಟರಿಗೆ ಒಂದು ಡೈರೆಕ್ಷನ್ ಕೊಟ್ಟರು. ಚನ್ನಬಸಪ್ಪ ಸರ್ ಎಲ್ಲ ಲೆಟ್ರ್ ಬರ್ಕೊಟ್ಟಿದ್ರು, ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ಬಿಳಿಮಲೆ ಸರ್ ಲೆಟ್ರ್ ಬರ್ಕೊಟ್ಟಿದ್ರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಪರಿಷತ್ ಅವರು ಲೆಟ್ರ್ ಬರ್ಕೊಟ್ಟಿದ್ರು, ಮೂಡ್ಲಕೂಡು ಚಿನ್ನಸ್ವಾಮಿ ಸರ್ ಲೆಟ್ರ್ ಕೊಟ್ಟಿದ್ರು. ಇವೆಲ್ಲ ಲೆಟ್ರನ್ನ ನಾನು ಹದಿನಾಲ್ಕನೇ ತಾರೀಕು ಸಿ ಎಂ ಸರ್ ಕೊಟ್ಟಿದ್ದೆ. ಬಟ್ ಆ ಒಂದು ಲೆಟ್ರ್ ಮೇಲೆ ಚಿನ್ನಸ್ವಾಮಿ ಇದು ಚನ್ನಬಸಪ್ಪ ಸರ್ದು ಲೆಟ್ರ್ ಮೇಲೆ ಹದಿನಾರನೇ ತಾರೀಕು ಅವರು ಚೀಫ್ ಸೆಕ್ರೆಟರಿಗೆ ಈ ಒಂದು ಲೆಟ್ರ್ ಮೇಲೆ ಬರೆದು ಕೊಟ್ಟಿದ್ರು. ಅಂದರೆ ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ಕೆ ಎಸ್ ಎಕ್ಸಾಮ್ಸಲ್ಲಿ ಆಗಿರೋ ಒಂದು ಕನ್ನಡ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಿಸ್ಟೇಕ್ಸ್ ಇರೋದ್ರಿಂದ ಒಂದ್ಸತಿ ಪರಿಶೀಲನೆ ಮಾಡಿ ಕೆ ಪಿ ಎಸ್ ಸಿ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ. ಮತ್ತು ಆ ಒಂದು ಚೀಫ್ ಸೆಕ್ರೆಟರಿ ಅವರು ಹದಿನಾರನೇ ಹದ್ ಹದಿನೆಂಟನೇ ತಾರೀಕು ಮೀಟಿಂಗ್ ಫಿಕ್ಸ್ ಮಾಡಿದರು. ಆ ಮೀಟಿಂಗು ಹದಿನೆಂಟು ಹದಿನೆಂಟನೇ ತಾರೀಕು ಮಾಡಬೇಕಾಗಿರೋ ಒಂದು ಮೀಟಿಂಗ್ನ ಇಪ್ಪತ್ತೇಳನೇ ತಾರೀಕು ಮತ್ತೆ ಪೋಸ್ಟ್ಪೋನ್ ಮಾಡಿದ್ದಾರೆ. Because ಏನಂದರೆ ಇದು ಮೇಲ್ನೋಟಕ್ಕೆ ನಮಗೆಲ್ಲ ಗೊತ್ತಾಗ್ತಾ ಇದೆ ಇದು ಬೇಕಂತ ಮಾಡ್ತಾ ಇರೋದು. ಈ ಒಂದು K P S C secretary ಅಂದರೆ ಆ ಮೀಟಿಂಗ್ ಅಟೆಂಡ್ ಮಾಡದೇ ಇರೋದಕ್ಕೆ ಕಾರಣ ಒಂದು ಕೆ ಪಿ ಎಸ್ ಸಿ ಅವರೇ ಇರ್ತಾರೆ. ಯಾಕೆ ಅಂತಂದರೆ ಈಗಿರೋ ಟೆಕ್ನಾಲಜಿ ಪ್ರಕಾರ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಏನೆಲ್ಲ ಅಲ್ಲಿ ಮಿಸ್ಟೇಕ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಅವಾಗಲೇ ನಿರ್ಧಾರ ತೊಗೊಂಬೋದಾಯ್ತು. ಯಾಕೆ ಇಷ್ಟೊಂದೆಲ್ಲ ಪೋಸ್ಟ್ಪೋನ್ ಮಾಡ್ತಿದ್ದಾರೆ? ಈಗ ಬುಧವಾರಗೆ ಒಂದು ಈ ಕ್ವಶನ್ಸ್ ಏನು ಒಂದು ಕೀ ಆನ್ಸರ್ ಬಿಟ್ಟಿದ್ರು, ಅಬ್ಜೆಕ್ಷನ್ ಎಂಡ್ ಆಗೋದು ಬುಧವಾರ ಎಂಡ್ ಆಗುತ್ತೆ. ಅದಾದಮೇಲೆ ಒಂದು ಫೋರ್ ಫೈವ್ ಡೇಸ್ಗೆ ತಿರ್ಗಾ ಮತ್ತೆ ರಿವೈಸ್ಡ್ ಕೀ ಆನ್ಸರ್ ಬಿಡ್ತಾರೆ. ಅದಾದಮೇಲೆ ಫೆಬ್ರವರಿ ಫಸ್ಟ್ ವೀಕು ರಿಸಲ್ಟ್ಸ್ ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಕೆ ಪಿ ಎಸ್ ಸಿ ಅವರು. ಇಷ್ಟೆಲ್ಲ ನೀವು ಪ್ಲ್ಯಾನ್ ಮಾಡೋ ಬದಲು ಕೆ ಪಿ ಎಸ್ ಸಿ ಅವರು ಇಷ್ಟೆಲ್ಲ ರಿಸ್ಕ್ ತೊಗೊಂಡೋದು, ಇಷ್ಟೆಲ್ಲ ಅರ್ಜೆನ್ಸಿ ಕ್ರಿಯೇಟ್ ಮಾಡೋ ಮಾಡೋ ಬದಲು ಆ ಕ್ವಶನ್ ಪೇಪರ್ ಇನ್ನೂರು ಕ್ವಶನ್ಸ್ ಕರೆಕ್ಟಾಗಿ ತೆಗ್ದ್ಬಿಟ್ಟು ಕರೆಕ್ಟಾಗಿ ಎಕ್ಸಾಮ್ ಮಾಡಿದರೆ ಯಾವುದಾದ್ರೂ ಸಮಸ್ಯೆ ಇರ್ತಿತ್ತಾ? ನಾವೇನು ಪ್ರತಿಭಟನೆ ಮಾಡೋಕ್ಕೆ ಬರ್ತಿದ್ವಾ? ಈ ಕೆ ಪಿ ಎಸ್ ಸಿಲಿ ಎಷ್ಟೊಂದು ರಿಸಲ್ಟ್ಸ್ ಪೆಂಡಿಂಗ್ ಇಟ್ಕೊಂಡಿದ್ರ? ಈವನ್ ಸಿ ಟಿ ಐ ಇರ್ಬೋದು, account assistants, cooperative inspector, J T O, ಇದೆಲ್ಲ ನಿಮಗೆ ಕಣ್ಣು ಕಾಣಿಸ್ತಾ ಇಲ್ಲ. ಸಾವಿರಾರು ಜನ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ, ಯಾವಾಗ ರಿಸಲ್ಟ್ಸ್ ಬಿಡ್ತೀರಾ, ಯಾವಾಗ ಬಿಡ್ತೀರಾ ಅಂತ. ಬರೀ ಅವ್ರ ಕೆಲಸ ಪಾಪ ವೆಬ್ಸೈಟ್ ನೋಡೋದೇ ಇದೆ. ಅವರು ಸಂಬಂಧಿಕರಿಗೆ, ಸ್ನೇಹಿತರಿಗೆ ಈ ಕಡೆ ಪಾಸ್ ಆಗಿದ್ರು ಯಾಕೆ ಇನ್ನೂ ನಿಮಗೆ ಹುದ್ದೆ ತಗೊಂಡಿಲ್ಲ, ಎಷ್ಟು ವರ್ಷ ಬೇಕು ನಿಮಗೆ? ಸುಮಾರು ವರ್ಷ ಎರಡು ವರ್ಷ, ಜೆ ಟಿ ಓದಂತ ಆರು ವರ್ಷ ಏಳು ವರ್ಷ ಆಗಿದೆ ಆ ಎಕ್ಸಾಮ್ಸ್ ಬರೆದು. ಈ ಕೆ ಪಿ ಎಸ್ ಸಿ ಅವ್ರು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ನಿಮಗೆ ಅದರಿಂದ ಎಷ್ಟು ದುಡ್ಡು ಬೇಕು ಹೇಳಿ ಹೇಳಿ ಹೋಗ್ಲಿ. ನಾನೇ ಎಲ್ಲ ಪ್ರತಿ ಲೈಬ್ರರಿಗೆ ಹೋಗ್ಬಿಟ್ಟು ಭಿಕ್ಷೆ ಬೇಡಿ ಆದ್ರೂ ನಿಮಗೆ ಇಷ್ಟು ದುಡ್ಡು ಅಂತ ತೊಗೊಂಬಂದು ಕೊಟ್ಬಿಡ್ತೀವಿ. ದಯವಿಟ್ಟು ಹುಡುಗರಲ್ಲಿ ಜೀವನ ಹುಡುಗರ ಜೀವನದ ಜೊತೆ ಆಟ ಆಡೋಕೆ ಹೋಗ್ಬೇಡಿ ಕೆ ಪಿ ಎಸ್ ಸಿ ಅವರು. ದಯವಿಟ್ಟು ನಾನು ಮತ್ತೆ ಚೀಫ್ ಸೆಕ್ರೆಟರಿಗೆ ಹೇಳೋದು, ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ ಯಾಕೆಂದರೆ ಈ ಸ್ಟೂಡೆಂಟ್ಸ್ ಎಲ್ಲರೂ ನಾನು ಈ ಒಂದು ಕೆ ಎಸ್ ನೋಟಿಫಿಕೇಷನ್ನು ಆದಷ್ಟು ಒಂದು ಸುಗಮವಾಗಿ ಈ ನೋಟಿಫಿಕೇಶನ್ ಕಂಪ್ಲೀಟ್ ಆಗಬೇಕು. ಯಾಕೆ ಅಂತಂದರೆ ಎಷ್ಟೋ ಜನ ಸ್ಟೂಡೆಂಟ್ಸು ಕೋರ್ಟಿಗೆ ಹೋಗ್ತಾರೆ, ನಿಮಗೆಲ್ಲ ಗೊತ್ತಿದೆ. ಕೋರ್ಟಿಗೆ ಹೋದರೆ ಈ ಕಡೆ ಫೇಲ್ ಆಗಿರೋರು ಮತ್ತು ಪಾಸ್ ಆಗಿರೋರ ಮಧ್ಯೆ ಸ್ಟೂಡೆಂಟ್ಸ್ ಮಧ್ಯೆನೇ ಒಂದು ಜಗಳ, ಒಂದು ಬೆಂಕಿ ಹತ್ತಿಸ್ಬಿಟ್ಟಿದ್ದೀರಾ ಕೆ ಪಿ ಎಸ್ ಸಿ ಅವರು. ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರನೂ ಕೂಡ ಯಾಕೆ ಕೆ ಪಿ ಎಸ್ ಸಿ ಹೇಳ್ದಂಗೆ ಕೇಳ್ತಾ ಇದೆ?
ಸರ್ಕಾರ ಕೆ ಪಿ ಎಸ್ ಸಿ ಹೇಳ್ದಂಗೆ ಕೇಳಬೇಕಾ ಇಲ್ಲ ಸರ್ಕಾರ ಹೇಳ್ದಂಗೆ ಕೆ ಪಿ ಎಸ್ ಸಿ ಕೇಳಬೇಕಾ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನ ಬರೀ ಬೇರೆಯವ್ರನ್ನಷ್ಟೇ ಕೊಂಡ್ಕೊಂತಾರೆ, ಕೆ ಪಿ ಎಸ್ ಸಿ ಅವರು ಸರ್ಕಾರನೇ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸ್ಬಿಡುತ್ತೆ. ಇಷ್ಟೆಲ್ಲ ಬೆಳವಣಿಗೆ ನೋಡಿದ್ರೆ ದಯವಿಟ್ಟು ಈ ಒಂದು ಇದ್ರ ವಿರುದ್ಧ ನಮಗೇನಂತಂದ್ರೆ ಕೋರ್ಟಿಗೆ ಹೋಗಿ ವರ್ಷಾನುಗಟ್ಟಲೆ ಅಲಿಯೋ ಬದಲು ದಯವಿಟ್ಟು ಈ ಒಂದು ನೋಟಿಫಿಕೇಶನ್ಸು ಬರ್ದಿರೋರ್ಗಷ್ಟೇ, ಯಾರು ಪ್ರಾಮಾಣಿಕ ಓದ್ತಾ ಇದ್ದಾರ ಅವರಿಗೆ ಸಿಗಬೇಕು. ನೀವೆಲ್ಲ ಏನಕ್ಕಿದ್ದೀರಾ ಅಂತ K P S C commissions ಅವರೆಲ್ಲ ಎಷ್ಟು ಜನ ಎಷ್ಟು ಹುದ್ದೆನ ಮಾರ್ಕೊಂಡಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿವರೆಗೂ. ಇಷ್ಟು ಅರ್ಜೆನ್ಸಿ ಕ್ರಿಯೇಟ್ ಮಾಡೋ ಬದಲು ಇನ್ನೂರು ಕ್ವಶನ್ಸ್ ಕರೆಕ್ಟಾಗಿ ತೆಗ್ದ್ಬಿಟ್ಟು ನೀವು ಎಕ್ಸಾಮ್ಸ್ ಮಾಡಿದರೆ ಇಷ್ಟೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಅಪ್ಲಿಕೇಶನ್ ಹಾಕೋದಕ್ಕೆ ದುಡ್ಡು ಕೊಡಬೇಕು, ಮತ್ತೆ ಎಕ್ಸಾಮ್ಸ್ ಹೋಗಿ ಬರೆಯೋದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಮತ್ತೆ ರೀ ಎಕ್ಸಾಮು, ಮತ್ತೆ ರೀ ಎಕ್ಸಾಮಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಮತ್ತೆ ಆ ಕ್ವಶನ್ಸ್ ಪೇಪರ್ ನೀವೇ ತಪ್ಪು ಮಾಡಿರೋದು, ಮತ್ತೆ ಅಬ್ಜೆಕ್ಷನ್ಗೆ ಅಂತ ಒಂದು ಕ್ವಶನ್ಗೆ ಐವತ್ತು ರೂಪಾಯಿ ಇಟ್ಟಿದ್ದೀರಾ. ನಿಮ್ಗೇನಾದ್ರು ಮನುಷ್ಯತ್ವ ಇದೆಯಾ? ನೀವೇನಾದ್ರೂ ನಿಜವಾಗ್ಲೂ ನಿಮಗೆ ನೈತಿಕತೆ ಇದೆಯಾ ಅನ್ನೋದು ಗೊತ್ತಾಗ್ತಾ ಇಲ್ಲ ನಿಮಗೆ. ಆ ಕೆ ಪಿ ಎಸ್ ಸಿ ಅವರು ಅದಿಲ್ಲಿ ಈ ಸ್ಟೂಡೆಂಟ್ಸ್ ಏನಾದರೂ ಕಳ್ತನ ಮಾಡ್ಕೊಡ್ಬೇಕಾ ನಿಮಗೆ? ನೀವು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ಇಲ್ಲಿ ಲೈಬ್ರರಿಲಿ ಊಟ ಊಟಕ್ಕೆ ಅಲ್ಲಿ ಉಳ್ಕೊಳೋದಕ್ಕೆ ಲೈಬ್ರರಿ ಫೀಸ್ ಕಟ್ಟೋದಕ್ಕೆ ಹುಡುಗರ ಹತ್ರ ದುಡ್ಡಿರಲ್ಲ. ಪ್ರತಿ ಒಂದಕ್ಕೂ ದುಡ್ಡು ತೊಗೊಂಡು ಹುಡುಗರ್ನ ಏನ್ ಅನ್ಕೊಂಡಿದ್ರೆ ಗೊತ್ತಾಗ್ತಾ ಇಲ್ಲ. ಸರ್ಕಾರನೂ ಅಷ್ಟೇ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಕೆ ಪಿ ಎಸ್ ಸಿನೇ? ಕೆ ಪಿ ಎಸ್ ಸಿನೇ ಇಷ್ಟೊಂದು ಮಿಸ್ಟೇಕ್ ಮಾಡ್ತಾ ಇರೋದು. ಸ್ಟೂಡೆಂಟ್ಸ್ ಯಾರ್ದು ತಪ್ಪಿಲ್ಲ ಇಲ್ಲಿ. ಸ್ಟೂಡೆಂಟ್ಸ್ ಮೇಲೆ ಯಾಕೆ ಇಷ್ಟು ಹೊರೆ ಹೋಗ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಈ ಕೆ ಪಿ ಎಸ್ ಸಿ ವಿರುದ್ಧ ಮತ್ತೆ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಾ ಇದೀವಿ. ಫ್ರೀಡಮ್ ಪಾರ್ಕಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಾನು D C P Girish sir ಹತ್ರ ಹೋಗಿ ಇವತ್ತು ಪರ್ಮಿಷನ್ ತೊಗೊಂಬಂದಿನಿ. ಇಪ್ಪತ್ತೆರಡನೇ ತಾರೀಕು ಅನಿರ್ದಿಷ್ಟಾವಧಿ ಕೇಳಿದ್ದೀನಿ ಅವ್ರಿಗೆ. ಬಟ್ ಆದ್ರೆ ಅನಿರ್ದಿಷ್ಟಾವಧಿ ಕೊಡ್ತಾ ಇಲ್ಲ, ಒಂದೇ ಕೊಡ್ತೀನಿ ಅಂತ ಹೇಳಿದ್ರು. ಒಂದೇ ಕೊಡಿ, ನೆಕ್ಸ್ಟ್ ಡೇಗೆ ಅವತ್ತಿನ ದಿನನೇ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ನಾವು ಅದೇ ಸೇಮ್ ಅದನ್ನ ಒಂದಿನದ ಲೆಟರ್ ತಗೊಂಡು ಹೈಕೋರ್ಟಲ್ಲಿ ಹೋಗ್ಬಿಟ್ಟು ನಾವು ಅನಿರ್ದಿಷ್ಟಾವಧಿ ನಾವು ಕೆ ಪಿ ಎಸ್ ಸಿ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ನಾವೆಲ್ಲ ತಯಾರಿ ಆಗಿದ್ದೀವಿ. ನಾವು ಕೆ ಪಿ ಎಸ್ ಸಿ ವಿರುದ್ಧ ರೆಡಿ ಪ್ರತಿಭಟನೆ ಮಾಡ್ತೀವಿ. ಈ ಒಂದು K P S C Kannada K S L ಅಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿರೋದ್ರ ಜೊತೆಗೆ ಕೆ ಪಿ ಎಸ್ ಸಿಲಿ ಇರೋ ಪೆಂಡಿಂಗ್ ಅಷ್ಟು ರಿಸಲ್ಟ್ಸ್ ಬಿಡಬೇಕು. ನಿಮ್ಮ ಮನೆ ಏ ನಿಮ್ಮ ಮನೆಯಿಂದ ಬಿಡ್ತಿದ್ದಾರೆ ರಿಸಲ್ಟ್ಸು? ಆ ನಿಮ್ಮಷ್ಟು ಸಾಹುಕಾರ ಯಾರು ಇಲ್ಲ ಹುಡುಗರು ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಎಲ್ಲ ಬಡವರು ಇರೋದು. ನೀವು ವರ್ಷಾನುಗಟ್ಲೆ ರಿಸಲ್ಟ್ಸ್ ಬಿಡೋದಕ್ಕೆ ಟೈಮ್ ತಗೊಂಡ್ರೆ ಏನ್ ಅನ್ಕೊಂಡಿದ್ರ ಅಂತ ಗೊತ್ತಾಗ್ತಾ ಇಲ್ಲ. ಈ ಒಂದು ಕೆ ಪಿ ಎಸ್ ಸಿ ಎರಡನೇ ಸತಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರ, ಎರಡನೇ ಸತಿನೂ ಅದೇ ಮಿಸ್ಟೇಕ್ಸ್ ಮಾಡಿ ಸರ್ಕಾರವನ್ನು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಕೂಡಲೇ ಈ ಒಂದು ಕನ್ನಡದವ್ರಿಗೆ ಒಂದು ಮರುಪರೀಕ್ಷೆ ಮಾಡಿ, ಇಲ್ಲ ಎಲ್ಲರಿಗೂ ಮೇನ್ಸ್ ಕೊಡಿ. ಅದು ಯಾವುದೂ ಆಗಿಲ್ವಾ, ಅಟ್ಲೀಸ್ಟ್ ರೇಷಿಯೋ ಇನ್ಕ್ರೀಸ್ ಮಾಡ ಮಾಡಿದ್ರು ಕೂಡ ಈ ಒಂದು ಕನ್ನಡದವ್ರಿಗೆ ಇದೆಯಲ್ಲ, ಕನ್ನಡದವ್ರಿಗೆ ಸಿಗ್ಲೇ ನ್ಯಾಯ ಸಿಗ್ಬೇಕಂತಂದ್ರೆ ಅವರಿಗೆ ಅಂತ ಜಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿ. ಈಗ ಅವ್ರದ್ದೇನಾದ್ರೂ ಒಂದು ಒನ್ ಕಟ್ ಆಫ್ ಏನಾದರೂ ಒನ್ ಫಿಫ್ಟಿ ಇತ್ತಂತಂದ್ರೆ ಒನ್ ತರ್ಟಿ ಇರೋರಿಗೆ ನೀವು ಒಂದು ಟ್ವೆಂಟಿ ಮಾರ್ಕ್ಸ್ ಆದ್ರೂ ಆ್ಯಡ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಜೆನ್ಯೂನ್ಲಿ ಏನಿಲ್ಲ ಅಂದ್ರೆ ಹದಿನೈದು ಕ್ವಶನ್ಸ್ ಅಂತೂ ನಿಮ್ಗೆ ಅರ್ಥನೇ ಆಗಲ್ಲ. ಅದು ಮಿನಿಮಮ್ ಹದಿನೈದು ಕ್ವಶನ್ಸು, ಒಂದೊಂದು ಕ್ವಶನ್ಸು ಇಂಪಾರ್ಟೆಂಟ್ ಇದೆ. ನೀವು ಐವತ್ತರಿಂದ ಅರವತ್ತು ಎಪ್ಪತ್ತು ಕ್ವಶನ್ಸು ಗ್ರಾಮೆಟಿಕ್ ಮಿಸ್ಟೇಕ್ಸ್ ಎಲ್ಲ ರೀತಿನೂ ಮಿಸ್ಟೇಕ್ಸ್ ಮಾಡಿದ್ದೀರಾ ನೀವು.
ಓಕೆನಾ? ಒಂದು ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಬರ್ತಾ ಇಲ್ಲ ಅಂತಂದ್ರೆ ನಿಮಗೆ ನೀವು ಯಾಕಿದ್ದೀರಾ? ಅದು ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿ. ಈ ಕೆ ಪಿ ಎಸ್ ಸಿನ ನಂಬ್ಕೊಂಡು ಈ ಕೆ ಎಸ್ ಎಕ್ಸಾಮ್ಸ್ ಒಂದು ತಹಸೀಲ್ದಾರ್ ಆಗಬೇಕು, ಒಂದು ಎ ಸಿ ಆಗಬೇಕು ಅಂತ ಹೇಳ್ಬಿಟ್ಟು ವರ್ಷಾನುಗಟ್ಲೆ ಕನ್ಸು ಕಟ್ಕೊಂಡಿದ್ದಾರೆ. ನೀವು ಆ ಕನ್ಸಿಗೆಲ್ಲ ನೀವೇನು ಏನು ತಣ್ಣೀರ್ ಹಾಕ್ಬಿಟ್ಟಿದ್ದೀರಲ್ಲ. ಒಂದೊಂದು ಕ್ವಶನ್ಸು ಒಂದೊಂದು ಮಾರ್ಕ್ಸು ಇಂಪಾರ್ಟೆಂಟ್ ಆಗ್ತಿದೆ. ನೀವು ಯಾಕೆ ಅರ್ಥ ಮಾಡ್ಕೊಂತ ಗೊತ್ತಾಗ್ತಿಲ್ಲ. ನಾನು ಈ ಒಂದು ಹೋರಾಟ ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಾನು ಕೇಳ್ಕೊಂತ ಇದ್ದೀನಿ ಕೆ ಪಿ ಎಸ್ ಸಿ ಮತ್ತೆ ಸರ್ಕಾರಕ್ಕೆ, ದಯವಿಟ್ಟು ಪ್ರತಿ ಹುಡುಗರು ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರೂ ಪ್ರತಿ ಡಿಸ್ಟಿಕ್ ಡಿ ಸಿ ಆಫೀಸ್ ಮುಂದೆ ಕುತ್ಕೊಂಡು ಒಂದು ಸಮಯ ಬಂದಿದೆ ಇವತ್ತು. ಈ ಒಂದು ಕರ್ನಾಟಕದಲ್ಲಿ ಸ್ಟೂಡೆಂಟ್ಸ್ ಅಂದ್ರೆ ಏನು ಸುಮ್ಮನೆ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಸುಮ್ಮನೆ ಓದ್ತಾ ಇದ್ದಾರೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಬೇಡಿ. ಎಲ್ಲರೂ ವೆಲ್ ವೆಲ್ ಎಜುಕೇಟೆಡ್, ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ. ಒಂದು ನೋಟಿಫಿಕೇಶನ್ ಇಂದ ಇವಾಗ K S exam notification three eighty four, next ಇನ್ನೊಂದು ನೋಟಿಫಿಕೇಶನ್ ರೆಡಿ ಇದೆ. ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಆಗೋ ತನಕ ಇನ್ನೊಂದು ನೋಟಿಫಿಕೇಶನ್ ಮಾಡೋಕ್ಕಾಗಲ್ಲ. ಇದೆಲ್ಲ ಯಾರು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರೋದು? ಪ್ರತಿ ಒಂದು ಡಿಸ್ಟಿಕ್ ಇಂದನೂ ಒಬ್ಬೊಬ್ರು ಕೋರ್ಟಿಗೆ ಹೋಗ್ತಾ ಇದ್ದಾರೆ, ಹೈಕೋರ್ಟಿಗೆ. ನೀವು ಯಾವ ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿದಿರ ಹೇಳಿ? ಪಿ ಡಿ ಒ ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿದ್ರಾ? ಸಿ ಟಿ ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿದ್ರಾ? ಆ ಗ್ರೂಪ್ ಬಿ ಎಕ್ಸಾಮ್ಸ್ ಅಲ್ಲಿ ಅದರಲ್ಲೂ ನೀವು ಕನ್ನಡ ಗ್ರಾಮೆಟಿಕ್ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಕರೆಕ್ಟಾಗಿ ಮಾಡಿಲ್ಲ ಅಂತಂದ್ರೆ ನೀವು ಏನಕ್ಕಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಕೆ ಪಿ ಎಸ್ ಸಿ ಅವರು. ದಯವಿಟ್ಟು ಎಲ್ಲ ಸುಮ್ಮನೆ ಕೆ ಪಿ ಎಸ್ ಸಿ ನೀವು ಯಾವುದೇ ಎಕ್ಸಾಮ್ನೇ ಕಂಡಕ್ಟ್ ಮಾಡಬೇಡಿ. ಅಲ್ಲಿ I I M ಇಲ್ಲ ಟಿ ಸಿ ಎಸ್ ಯಾವುದಾದ್ರೂ ಬೇರೆ ಔಟ್ಸೋರ್ಸಿಗೆ ಕೊಟ್ಬಿಡಿ. ಜಸ್ಟ್ ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿಯಾಗಿ ಉಳ್ಕೊಂಡ್ಲಿ ಸಾಕದು. ಕರ್ನಾಟಕದಲ್ಲಿ ಒಂದು ಬಾಡಿ ಇರಬೇಕು, ಟೆಂಪ್ರವರಿಗೆ ಇರಲಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ನನ್ನ ಥರ. ದಯವಿಟ್ಟು ನೀವು ಯಾವುದೇ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸರ್ಕಾರಕ್ಕೂ ಈ ಮು ಈ ವಿಡಿಯೋ ಮುಖಾಂತರ ಕೇಳ್ಕೊತ ಇದ್ದೀನಿ, ದಯವಿಟ್ಟು ಈ ಕೆ ಪಿ ಎಸ್ ಸಿ ಯಾವುದೇ ಒಂದು ನೋಟಿಫಿಕೇಶನ್ ಎಕ್ಸಾಮ್ಸ್ ಮಾಡೋದಕ್ಕೆ ಕೊಡಲೇಬೇಡಿ. ಯಾಕೆಂದ್ರೆ ಹುಡುಗರು ಹುಡುಗರಿಗೆ ಎಷ್ಟು ಗೋಳಾಡಿಸ್ತಾ ಇದ್ದಾರೆ ಅಂತಂದ್ರೆ, ಎಷ್ಟು ಸತಿ ನೀವು ಕೆ ಪಿ ಎಸ್ ಸಿಗೆ ರಿಸಲ್ಟ್ಸ್ ಬಿಡ್ಬೇಕಂತ ಬರ್ಬೇಕು ಹೇಳಿ ಮನ್ವಿ ಇಟ್ಕೊಂಡು? ನಿಮ್ಗೇನಾದ್ರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ಒಂದ್ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಹದಿನಾರು ಜನ ಮೆಂಬರ್ಸ್ ಬೇಕಾ ನಮಗೆ? ಹದಿನಾರು ಜನ ಮೆಂಬರ್ಸ್ ಇದ್ದೀರಾ, ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರ ಹೋಗ್ಲಿ ಲಾಸ್ಟ್ ಎರಡು ವರ್ಷದಿಂದ? ನಿಜವಾಗ್ಲೂ ತುಂಬಾ ಕೋಪ ಬರ್ತಾ ಇದೆ. ಪ್ರತಿಯೊಂದು ಹುಡುಗರು ಅಷ್ಟೇ, ಯಾರಿಗೆಲ್ಲ ನಿಮಗೆ ಅನ್ಯಾಯ ಆಗಿದೆ ದಯವಿಟ್ಟು ಬನ್ನಿ, ಫ್ರೀಡಮ್ ಪಾರ್ಕಲ್ಲಿ ಬನ್ನಿ. ಅನಿರ್ದಿಷ್ಟಾವಧಿ ಹೋರಾಟ ಮಾಡಲ್ಲ, ಪ್ರತಿ ದಿನ ಇದ್ದೆ ಬೆಳಗ್ಗೆ ಬೆಳಗ್ಗೆ ಎದ್ದು ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಳ್ಳೋಣ, ಅದೇನಾಗುತ್ತಾಗ್ಲಿ ನೋಡೇ ಬಿಡೋಣ. ಪ್ಲಸ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ಯಾರಿಗೆಲ್ಲ ಅನ್ಯಾಯ ಪ್ರತಿ ಡಿ ಸಿಗೆ ಹೋಗಿ ಮನವಿ ಕೊಡಿ, ಪ್ರತಿ ಡಿಸ್ಟಿಕ್ ವೈಸು, ಪ್ರತಿ ಡಿಸ್ಟಿಕ್ ಡಿ ಸಿ ಆಫೀಸ್ ಮನೆ ಮುಂದೆ ಕುತ್ಕೊಳ್ಳಿ, ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡೋಣ. ಏನ್ ಅನ್ಕೊಂಡ್ಬಿಟ್ಟಿದಾರೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಸತಿನೂ ಇಷ್ಟು ಮಿಸ್ಟೇಕ್ಸ್ ಮಾಡ್ತಾ ಇದ್ದಾರೆ ಈ ಸರ್ಕಾರನು. ದಯವಿಟ್ಟು ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗಿ ಕೇಳ್ಕೊಂತೀನಿ, ಸಿದ್ದರಾಮಯ್ಯ ಸರ್ಗೆ ಇರ್ಬೋದು, ಎಲ್ಲ ಮಿನಿಸ್ಟರ್ಸ್ಗೆ ಎಲ್ಲರಿಗೂ ಭೇಟಿ ಮಾಡಿ ನಾನು ಮನವಿ ಕೊಟ್ಟಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ಇನ್ನೇನು ಮಾಡ್ಬೇಕು ಹೇಳಿ? ಹುಡುಗರಿಗೆಲ್ಲ ಸ್ವಲ್ಪ ವಿಷ ಕೊಟ್ಬಿಡಿ ಹೋಗ್ಲಿ, ಒಂದೇ ದಿನಕ್ಕೆ ಅಟ್ಲೀಸ್ಟ್ ಒಂದೇ ಸತಿ ಸಾಯಿಸ್ಬಿಡಿ. ಯಾಕೆ ದಿನಾ ಸಾಯಿಸ್ತೀರಾ ಗೊತ್ತಾಗ್ತಾ ಇಲ್ಲ ನೀವು. ಇಪ್ಪತ್ತೆರಡನೇ ತಾರೀಕು ನಾವು ಅನಿರ್ದಿಷ್ಟಾವಧಿ ಹೋರಾಟ ಅವತ್ತಿಂದ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ.